Welcome to School Tech Karnataka channel. Like ಮಾಡಿ, Share ಮಾಡಿರಿ, Subscribe ಮಾಡಿ ಹಾಗೂ ನೋಟಿಫಿಕೇಶನ್ ಅನ್ನ ಆನ್ ಮಾಡಿಕೊಳ್ಳಿ. ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ನೋಡ್ತಾ ಇದ್ದೀವಿ ಊಟದ ಆಟ ಪದ್ಯ ಭಾಗ ಇದೆ, ಅದರ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. ಪಾಠ ಮೂರು, ಪಾಠಪೂರ್ವ ಚಟುವಟಿಕೆ ಇದೆ, ಆಯ್ತಾ? ಅ ಚಿತ್ರ ತೋರಿಸಿ ಪದ ಹೇಳಿಸಿ ಅಂತ ಇದೆ. ಮೊದಲನೇದು ಯಾವ್ದಿದೆ? ಮೂಗು. ಎರಡನೇದು ಕಣ್ಣುಗಳು. ಅದಾದ್ಮೇಲೆ ಮೂರನೇದು ಏನಿದೆ? ಮೂರು ಎಲೆಗಳು. ಅದಾದ್ಮೇಲೆ ನಾಲ್ಕನೇದು ನಾಲ್ಕು ಹೂವುಗಳು. ಐದನೇದು ಯಾವ್ದಿದೆ? ಐದು ಕೈ ಬೆರಳುಗಳು, ಆಯ್ತಾ? ಅದಾದ್ಮೇಲೆ ಇನ್ನು ಪಾಠ ಮೂರು ಊಟದ ಆಟ ಪದ್ಯ ಬರೆದವರು ಯಾರು? ಕವಿ ಜೆ ಪಿ ರಾಜರತ್ನಂ. ಈ ಪದ್ಯವನ್ನು ರಾಗವಾಗಿ ಹಾಡಿ ಮಕ್ಕಳಿಂದ ಹೇಳಿಸಿ ಅಂತ ಇದೆ. ಪದ್ಯ ಒಂದ್ಸರಿ ಓದ್ತೀನಿ, ಅದಾದ್ಮೇಲೆ ಈ ಪಾಠದ ಪ್ರಶ್ನೋತ್ತರಗಳನ್ನ ನೋಡೋಣ. ಒಂದು ಎರಡು ಬಾಳೆಲೆ ಹರಡು, ಮೂರು ನಾಲ್ಕು ಅನ್ನ ಹಾಕು, ಐದು ಆರು ಬೇಳೆ ಸಾರು, ಏಳು ಎಂಟು ಪಲ್ಯಕ್ಕೆ ದಂಟು, ಒಂಬತ್ತು ಹತ್ತು ಎಲೆಮುದುರಿತ್ತು, ಒಂದರಿಂದ ಹತ್ತು ಹೀಗಿತ್ತು, ಊಟದ ಆಟ ಮುಗಿದಿತ್ತು. ಇದು ಪದ್ಯ ಪಾಠ. ಅದಾದ್ಮೇಲೆ ಇನ್ನು ಕೇಳಿದ ಪದಗಳ ಏನೇನಿವೆ? ಒಂದು ಎರಡು ಬಾಳೆಲೆ ಹರಡು, ಮೂರು ನಾಲ್ಕು ಅನ್ನ ಹಾಕು, ಐದು ಆರು ಬೇಳೆ ಸಾರು, ಏಳು ಎಂಟು ಪಲ್ಯ ದಂಟು, ಒಂಬತ್ತು ಹತ್ತು ಎಲೆ ಮುದುರು ಎತ್ತು ಊಟ. ಅದಾದ್ಮೇಲೆ ಪದಗಳ ಅರ್ಥ ನೋಡೋಣ. ಪಲ್ಯ, ಪಲ್ಯ ಅಂದ್ರೆ ತರಕಾರಿಯಿಂದ ಮಾಡಿದ ಪದಾರ್ಥ. ತಾಳದ ದಂಟು ಅಂದ್ರೆ ಒಂದು ಜಾತಿಯ ತರಕಾರಿ ಸೊಪ್ಪು, ಆಯ್ತಾ? ಮುದಿರು ಅಂದ್ರೆ ಮುಚ್ಚು ಅಥವಾ ಮಡಿಚು. ಅದಾದ್ಮೇಲೆ ಇನ್ನು ಅಭ್ಯಾಸ ಬಂತ ನೋಡಿ. ಅಭ್ಯಾಸ ಅಂದ್ರೆ ಪ್ರಶ್ನೋತ್ತರಗಳಿಗೆ ಉತ್ತರ ನೀಡುವುದು. ಅ ನೀಡಿರುವ ಪದಗಳನ್ನು ಹೇಳಿ ಮಕ್ಕಳಿಂದ ಹೇಳಿಸಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು, ಅಂದ್ರೆ ಒಂದರಿಂದ ಹತ್ತು. ಅದಾದ್ಮೇಲೆ ನೋಡಿ ಇನ್ನು ಆ ಈ ಪ್ರಾಸ ಪದಗಳನ್ನು ಹೇಳಿ ಮಕ್ಕಳಿಂದ ಹೇಳಿಸಿ ಅಂತ ಇದೆ. ಒಂದು ಎರಡು ಹರಡು, ಎರಡು ಎರಡನೇದು ಆರು ಸಾರು, ಮೂರನೇದು ಎಂಟು ದಂಟು, ನಾಲ್ಕು ಹತ್ತು ಎತ್ತು. ಅದಾದ್ಮೇಲೆ ಇನ್ನು ಈ ಪದ್ಯದ ಸಾಲುಗಳನ್ನು ಕೆಳಗೆ ನೀಡಿದೆ. ಆ ಸಾಲುಗಳಲ್ಲಿ ಒಂದೊಂದು ಪದವನ್ನು ಬಿಡಲಾಗಿದೆ. ಬಿಟ್ಟಿರುವ ಪದವನ್ನು ಮಕ್ಕಳಿಂದ ಹೇಳಿಸಿ ಅಂತ ಇದೆ. ಒಂದು ಒಂದು ಎರಡು ಬಾಳೆಲೆ ಹರಡು, ಎರಡನೆಯದು ಮೂರು ನಾಲ್ಕು ಅನ್ನ ಹಾಕು, ಮೂರನೇದು ಏನಿದೆ ಐದು ಆರು ಬೇಳೆ ಸಾರು, ನಾಲ್ಕನೇದು ಏಳು ಎಂಟು ಪಲ್ಯಕ್ಕೆ ದಂಟು, ಅದಾದ್ಮೇಲೆ ಐದನೇದು ಒಂಬತ್ತು ಹತ್ತು ಎಲೆ ಮುದುರಿತ್ತು, ಆಯ್ತಾ? ಇದು ಬಿಟ್ಟ ಸ್ಥಳಗಳು. ಅದಾದ್ಮೇಲೆ ನೋಡಿ ಇನ್ನು ಈ ಚಿತ್ರಗಳನ್ನು ತೋರಿಸಿ ಪಕ್ಕದಲ್ಲಿರುವ ಪ್ರಶ್ನೆಗಳನ್ನು ಕೇಳಿ ಮಕ್ಕಳಿಂದ ಉತ್ತರ ಪಡೆಯಿರಿ ಅಂತ ಇದೆ. ಮಾವು ಅಂದ್ರೆ ಮೊದಲನೇದು ಯಾವುದಿದೆ? ಮಾವಿನ ಹಣ್ಣು. ಈ ಹಣ್ಣಿನ ಹೆಸರೇನು? ಮಾವು. ಇಲ್ಲಿ ಎಷ್ಟು ಹಣ್ಣಿದೆ? ಒಂದು, ಒಂದೇ ಮಾವಿನ ಹಣ್ಣಿದೆ, ಆಯ್ತಾ? ಅದಾದ್ಮೇಲೆ ಎರಡನೇದು, ಈ ಚಿತ್ರದಲ್ಲಿ ಹಣ್ಣಿನ ಹೆಸರೇನು? ಸೇಬು. ಸೇಬು ಅಂದ್ರೆ ನಾವು ಏನ ಆಪಲ್ ಅಂತೀವಲ್ಲ, ಸೇಬು. ಇಲ್ಲಿ ಎಷ್ಟು ಹಣ್ಣುಗಳಿವೆ? ಎರಡು ಹಣ್ಣುಗಳಿವೆ ಅದಲ್ಲ. ಇಲ್ಲಿ ಒಂದು, ಇದು ಎರಡು, ಎರಡು ಹಣ್ಣುಗಳಿವೆ. ಅದಾದ್ಮೇಲೆ ಇನ್ನು ಮೂರನೇದು ನೋಡಿ, ಈ ಚಿತ್ರದಲ್ಲಿ ಇರುವ ಹಣ್ಣಿನ ಹೆಸರೇನು? ಬಾಳೆಹಣ್ಣು. ಇಲ್ಲಿ ಎಷ್ಟು ಹಣ್ಣುಗಳಿವೆ? ಮೂರು ಹಣ್ಣುಗಳಿವೆ. ಅದಾದ್ಮೇಲೆ ನಾಲ್ಕನೇದು ಬಂತು ನೋಡಿ, ಈ ಚಿತ್ರದಲ್ಲಿ ಕಾಯಿಗಳ ಹೆಸರೇನು? ತೆಂಗಿನಕಾಯಿ. ಅದಾದ್ಮೇಲೆ ಇಲ್ಲಿ ಎಷ್ಟು ಕಾಯಿಗಳಿವೆ? ನಾಲ್ಕು ಕಾಯಿಗಳಿವೆ. ನಾಲ್ಕು ಅಂದ್ರೆ ನಾಲ್ಕು, ಒಂದು ಎರಡು ಮೂರು ನಾಲ್ಕು. ಇನ್ನು ಐದನೇದು, ಈ ಚಿತ್ರದಲ್ಲಿರುವ ತರಕಾರಿಯ ಹೆಸರೇನು? ಬೆಂಡೆಕಾಯಿ. ಬೆಂಡೆಕಾಯಿ. ಇಲ್ಲಿ ಎಷ್ಟು ಕಾಯಿಗಳಿವೆ? ಐದು ಕಾಯಿಗಳಿವೆ. ಅದಾದ್ಮೇಲೆ ಇನ್ನು ಈ ಪಾಠದ ಪ್ರಶ್ನೋತ್ತರಗಳು ಮುಗಿದಿರುತ್ತವೆ. ಇನ್ನು ನಾವು ಪಾಠ ನಾಲ್ಕು ನೋಡೋಣ. ಅದಾದ್ಮೇಲೆ ನಾವು ಮುಂದಿನ ವಿಡಿಯೋದಲ್ಲಿ ಅದನ್ನ ನೋಡೋಣ. ಸೊ ನೀವು ಇನ್ನೂ School Tech Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಒಂದರಿಂದ ಹತ್ತನೇ ತರಗತಿವರೆಗೆ ಎಲ್ಲ ಎಲ್ಲ ವಿಷಯಗಳ ಅಭ್ಯಾಸಗಳನ್ನು, ಅಭ್ಯಾಸ ಪ್ರಶ್ನೋತ್ತರಗಳನ್ನು ಹಾಗೂ ಈ ಕ್ವಿಜ್ಗಳನ್ನು ಕೂಡ ಹಾಕುತ್ತೇವೆ. ಸೊ ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
Welcome to School Tech Karnataka channel. Like ಮಾಡಿ, Share ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ನ ಆನ್ ಮಾಡಿಕೊಳ್ಳಿ.